ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ಕೆಲಸ ಮಾಡಿದ್ರೆ MLA ಆಗ್ಬಿಡ್ತಿದ್ರು. ಇದು ಹೌದು. ಆದ್ರೆ ಯಾಕೆ ಅವಾಗ ಮಾಡಲಿಲ್ಲ, ಯಾಕೆ ಇವಾಗ ಮಾಡ್ತಾ ಇದ್ದೀನಿ? ಯಾಕೆಂದ್ರೆ ಪ್ರಮುಖ ಕಾರ್ಯಕರ್ತರು ನೀವೆಲ್ಲ ಇದ್ದೀರಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಗ ಮೊದಲನೇದು ನರೇಂದ್ರ ಮೋದಿ ಅವರು ಏನ್ ಹೇಳ್ತಿದಾರಲ್ಲ, ಒಂದು ಕುಟುಂಬದ ಹಿಡಿತದಲ್ಲಿ ಪಕ್ಷ ಇರಬಾರ್ದು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ ಅವ್ರು ಹೇಳ್ತಾರೆ, ಒಂದು ಪಕ್ಷದಿಂದ ಮುಕ್ತ ನಾನು ಮಾಡೇ ಮಾಡ್ತೀನಿ, ಬಿಡಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿಗೆ ಬಂದಿದೆ. ನನಗೆ ಚುನಾವಣೆ ಸ್ಪರ್ಧೆ ಮಾಡಬೇಡಿ ನೀವು ಅಂತ ಹೇಳಿದಾಗ ಕೇಂದ್ರ ನಾಯಕರು ನನಗೂ ಮತ್ತು ಜಗದೀಶ್ ಶೆಟ್ಟರ್ಗೆ,
ಕುಮಾರ್ ನಾಯಕ್ ಅಂಜೂರ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Yediyurappa ನವರು ಮತ್ತು ರಾಘು ಇಬ್ರು ಮಾತ್ರ ಅವತ್ತು ಒಂದು ಕುಟುಂಬದಲ್ಲಿ ಇದ್ದು, ಅದಾದ ನಂತರ ಮತ್ತೊಬ್ಬ MLA ಅವಕಾಶ ಮಾಡಿಕೊಟ್ರು. 6 ತಿಂಗಳು ಖಾಲಿ ಇಟ್ಟು ಹಠ ಮಾಡಿ ದೆಹಲಿಗೆ ಹೋಗ್ಬಿಟ್ಟು ಬಂದು ರಾಜ್ಯ ಅಧ್ಯಕ್ಷರು ಕೂಡ ಅವ್ರ ಕುಟುಂಬದವರೇ ಆದ್ರು. ಆದ್ರೆ ಮೋದಿಯವರು ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದೇ ಕುಟುಂಬದ ರಾಜಕಾರಣ, ಕುಟುಂಬದ ಒಂದು ವ್ಯವಸ್ಥೆ ಹಠ ಮಾಡ್ಕೊಳ್ತಾ ಇರೋದಲ್ಲ, ಇದನ್ನ ವಿರೋಧ ಮಾಡಲೇಬೇಕು ಅನ್ನೋಂಥ ನಿಶ್ಚಯ ಮಾಡಿ ನಾನು ಇವತ್ತು ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇನ್ನೇನ್ ಸರ್ಕಾರ ಬಂದೇ ಬಿಡ್ತು ಅನ್ನೋಂಥ ಪರಿಸ್ಥಿತಿ ತನಕ ಈ ರಾಜ್ಯದ ಸಂಘಟನೆ ಇತ್ತು. 108 ಅಸೆಂಬ್ಲಿ ಕ್ಷೇತ್ರವನ್ನು ತನಕ ಗೆದ್ಕೊಂಡಿದ್ವಿ ನಾವು ಸ್ವತಂತ್ರವಾಗಿ. ಸರ್ಕಾರ ಹಿಡಿದಿಲ್ಲ, ನಾವು ಪೂರ್ಣ ಬಹುಮತ ಬರಲಿಲ್ಲ. ಸರ್ಕಾರ ಹಿಡಿಯಲಿಕ್ಕೆ ಆ ಸಂದರ್ಭಕ್ಕೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಗೆದ್ದಂತ ಗೂಳಿಹಟ್ಟಿ ಶೇಖರ್ ಅವರು ಬೆಂಬಲ ಕೊಟ್ಟರು. ಈ ತರ ಬೆಂಬಲ ಕೊಟ್ಟಿದ್ದಕ್ಕೋಸ್ಕರ ಸರ್ಕಾರ ಬಂತವರು.